ನೋಡ್ರಿ, ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಸ್ಪರ್ಶ ಅವರು ಕ್ಯೂಟ್ ಕ್ಯೂಟ್ ರೆಡಿಯಾಗಿ ಸ್ಕೂಲಿಗೆ ಹೋಗಿದ್ರ. ಹೋಗಿ ಬಂದ್ರು ಸಹಿತ, ಬಂದ ಮೇಲೂ ಸಹಿತ ಆರಾಮ ಇದ್ರ. ಆಮೇಲೆ ಸಡನ್ ಆಗಿ ಕೆಮ್ಮ ಹತ್ತಿತ್ತ, ಕೆಮ್ಮ ಹತ್ತಿ ಥಂಡಿ ಹತ್ತಿತ್ತಮ್ಮ ಅಂತ ಹೇಳಿ ಮಲ್ಕೊಂಡ್ಲ. ಬಟ್ ಸಾಯಂಕಾಲ ಎದ್ದಿಂದ ಜ್ವರ ಚೆಕ್ ಮಾಡಿದ್ರ ವ ಎಷ್ಟ್ರಿ
ನೂರ ಎರಡು ಪಾಯಿಂಟ್ ಎರಡು ಪಾ ಅನಾಹುತ.
ನೂರ. ಒಮ್ಮೆ ಸಡನ್ ಆಗಿ ಯಾಕೇನೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಆರಾಮ ಇದ್ಲ. ಒಮ್ಮೆ ಜ್ವರ ಭಾಳ ಬಂದೈತಿ, ಹಿಂಗಾಗಿ ಹಾಸ್ಪಿಟಲ್ ಹೊಂಟೇವಿ. ಓಪ
ಇದಕ್ಕೊಂದು ದವಾಖಾನೆ ಸ್ಕೂಲಿಗೆ.
ಹಾ, ದವಾಖಾನಿಗೆ ಹೋಗೋಣ.
ದವಾಖಾನೆ ಹೋಗೋಣಪ್ಪ. ಪಾಪ
ಹಾಸ್ಪಿಟ್ಲಿಗೆ ಬೇಡ, ದವಾಖಾನಿಗೆ ಹೋಗೋಣ ನಡಿ. ಹಂಗಿತ್ತದ
ಮೈ ಒರ್ಸಿದ್ರು ಪಾಪ ಶಾಂತ ಇತ್ತ. ನಡ್ರಿ ಈಗ ಡಾಕ್ಟರ್ ಕಡೆ ಹೋಗಿ ಬರೋಣಂತ.
ಏನಂತಾರ ನೋಡೋಣ.
Hi, welcome back to my YouTube channel Belgavichitte. But ಹೋಗ್ಲಿಲ್ಲ ಅಂದ್ರೂ ನಡೆಯಂಗಿಲ್ಲ.
ಸರಿ ಹೋಗೋಣ ಬರ್ರಿ. ನಡೆಯಂಗಿಲ್ಲ, ಕಾಲ್ಮಾನ್ ಭಾಳ ಸೂಕ್ಷ್ಮ ಐತ್ರಿ ಶ್ವೇತಾ ಮೇಡಮ್.
ನಡ್ರಿ ಬಂತಿಲ್ಲೇ ಮನೆ ಕಡೆನೇ ಐತ್ ಕೇಲಿ. ಈಗ ಹಾಸ್ಪಿಟಲ್ ಒಳಗೆ ಡಾಕ್ಟರ್ ಇರ್ತಾರ ಡೌಟ, ಬಟ್ ಇರಂಗಿಲ್ಲ.
ಒ ಪಿ ಡಿ ಅಂತೂ ಇರಂಗಿಲ್ಲ. ಒ ಪಿ ಡಿ ಐದು ಗಂಟೆಗೆ ಬಂದ.
ಎಮರ್ಜೆನ್ಸಿ, ಹ್ಞೂ ದೊಡ್ಡಮ್ಮನ ಹಾಸ್ಪಿಟಲ್ ಎಮರ್ಜೆನ್ಸಿ ಕಡೆ ಇರ್ತಾರ.
ಹ್ಮ್, ದೊಡ್ಡಮ್ಮಂದಪ್ಪ ಹಾಸ್ಪಿಟಲ್.
ನೋಡು ನಡ್ರಿ. ಜಿಗಿಬೇಡಪ್ಪ, ನಿನ್ನೆ ಜಿಗದ್ ಜಿಗದ ಮಾಡ್ಕೊಂಡ ಅವಳಕ್ಕಿನಿದ್ರ.
ಜಂಪ್ ಜಂಪ್ ಜಂಪ್.
ಹಾಂ ಹಾಂ ಕೊಡ್ತೀನಿ ತಡ್ರಿ, ಕ್ಯಾಶ್ ಐತಿ, ಕ್ಯಾಶ್ ಐತಿ
ಇಲ್ಲೇ ಐತೆ ಫೋನ್, ಕ್ಯಾಶ್ ಐತಿ.
ತೊಂಬರ್ರಿ. ಅಪ್ಪ ಕಾರ್ಡ್ ಮಾಡಿಸ್ಕೊಂಬರ್ತಾರಂತ, ಇಲ್ಲೇ ಕುಂದ್ರು ನಾನು.
ನೀ ನೀವು ಅಷ್ಟೋ ಮಟ್ಟ ವೇಟ್ ಚೆಕ್ ಮಾಡಿಸ್ರಿ ಬೇಬಿದು.
ಹ್ಞೂ ಬಾ, ವೇಟ್ ಚೆಕ್ ಮಾಡು ಬಾ. ಹದಿನಾಲ್ಕು, ಅದ್ರಾಗ ಡ್ರೆಸ್ಸದ್ದೆಲ್ಲ ಹಿಡಿದು ಹದಿನಾಲ್ಕು. ಹ್ಞೂ ಹದಿನಾಲ್ಕು ನೋಡು ಬಾಪಿ ನಂದು. ಇಳಿ ಚಪ್ಪಲ ಕೊಟ್ಟು ನೋಡ್ರಿ, ನಂದು ಫೋರ್ಟಿ ಫೋರ್ ಐತಿ ನೋಡ್ರಿ. ಮತ್ತೆ ಇಲ್ಲೇ ಜ್ವರ ಎಷ್ಟೈತೆ ಅಂತ ಚೆಕ್ ಮಾಡಾಕತ್ತಾರ. ನೋಡು ಇಲ್ಲಿ ಎಷ್ಟು ಬರ್ತೈತಂತ. ಎಷ್ಟು ಡಲ್ ಹೊಡೆದೈತೆ ನೋಡ್ರಿ ಪಾಪ, ಎಷ್ಟು ಡಲ್ ಹೊಡೆದೈತೆ ಅಂದು
ಹ್ಮ್ ಹ್ಮ್
ಸುಮ್ಮ ಹೊಡಿ ಹೊಡಿ ಪಾಪ. ಡಾಕ್ಟ್ರಿಗೆ ತೋರಿಸಿದ್ವಿ, ಅವ್ರಂದ್ರೆ ಮೆಡಿಸನ್ ಕೊಟ್ಟಾರ. ಈಗ ನೋಡೋಣ ಮೆಡಿಸನ್ ಹಾಕುನು ಏನಂತಾರ ನೋಡೋಣಂತ. ಯಾಕೆ ಚಪ್ಪಲ್ ಬಿಟ್ಟು ಹೊಂಟಿದ್ರೇನು?
ಹ್ಞೂ
ಹ್ಞೂ ಬರ್ರಿ.
The next day.
So all right ನೋಡ್ರಿ, ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರ ನಮ್ ಬ್ರಹ್ಮೇಂದ್ರ ಮತ್ ನಮ್ ಕಾವ್ಯ ಅವ್ರು ಬಂದಾರ. ಫಸ್ಟ್ ಟೈಮ್ ಮದ್ವೆ ಆದ್ಮೇಲೆ belagav ಕ. ಸೊ ಮದ್ವೆ ಆದ್ಮೇಲೆ ಬಂದಿಲ್ಲ ನೀ?
ನಾನು ಭಾಳ ಜನ ಬಂದೆ. ಇಲ್ರಿ, ಆಕಿ ಫಸ್ಟ್ ಟೈಮ್.
ಆ, ಮತ್ತ ನೀನು ಫಸ್ಟ್ ಟೈಮ್ ಅಲ್ಲ ಕಾವ್ಯ? ನೀ belagav ಕ್ ಬಂದಿದ್ದ ಫಸ್ಟ್ ಟೈಮ್?
ಬನ್ನಿ ನಮ್ಮ ಒಂದ್ ಸಾರಿ.
ಒಂದ್ಸತಿ ಬಂದಿ. ಸೊ ಇವತ್ತ ಗಣಪತಿ ನೋಡಕ್ ಬಂದಾರ ನಮ್ ಪ್ರಿಯಾ ಅವರು, ಪ್ರಿಯಾ ಅಂತ ನೋಡು, ಆ, ಕಾವ್ಯ ಅವರು. ಸೊ ನಡ್ರಿ ತೋರಿಸ್ತೇನೆ ಏನೇನ್ ಮಾಡ್ತೀವಿ ಏನೇನಿಲ್ಲ ಅಂತೇಳಿ. ಆ, ಇವತ್ತಿನ ವ್ಲಾಗ್ ಅಂತೂ ಸ್ಟಾರ್ಟ್ ಆಗಿ ಆಲ್ರೆಡಿ ಭಾಳ ಹೊತ್ತಾತ. ಈಗ ನಡ್ರಿ ಮನಿ ಕಡೆ ಹೋಗೋಣ ಅಂತ. ನಮ್ ಶ್ವೇತಾ ಅವ್ರ ರಿಯಾಕ್ಷನ್ ಹೆಂಗಿರ್ತೈತೆ ನೋಡೋಣ. ನಮ್ ಸ್ಪರ್ಶಾಂದ ನೋಡೋದೈತ್ ಮೇನ್ ಅಲ್ಲ, ಕಾಯವ ಅತ್ತಿ
ಕಾಯವ್ವ.
ಮಾಡುದು.
ಗೊತ್ತಿಲ್ಲಪ್ಪ. ಯಾರು ಬಂದಾರ ಸೋನು? ಅಯ್ಯೇ ಅಯ್ಯೇ, ಮಾಮ ಬಂದನು, ಅತ್ತಿ ಬಂದಾಳು.
ಯಾರು ಬಂದಾರಪ್ಪಿ?
ಯಾತಿ ಪವಿತ್ರ ಅತ್ತಿ
ಅಯ್ಯವ್ವ.
ಯಾತಿ ಕಾವ್ಯ ಅತ್ತಿ.
Morning. Then Akro was very thirsty. My name is Parsha Pavan Shweta Samskruti Arjun Kamla Badge.
ಎಲ್ಲರ ಹೆಸರು ಹೇಳ್ತ.
ಎಲ್ಲರಿಗೂ ಮತ್ತೆ ಎಲ್ಲರಿಗೂ ಒಂದೊಂದ್ಸಲ ಬಡಿಗೆರ ಅನ್ಬೇಕಂತೇಳಿ ಒಮ್ಮೆ ಬಡಿಗೆರ ಅನ್ಬೇಕೆ.
ಹ್ಮ್
ಸೋನು ಮಾಮ ನೋಡಿ ನಿಂಗೆ ಏನೋ ಸರ್ಪ್ರೈಸ್ ತಂದಾನ.
ಐ, ಎರಡು ಕಣ್ಣು ಮುಚ್ಬೇಕು, ಒಂದಲ್ಲ, ಎರಡು ಕೈಲೆ ಹಿಂಗ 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 ಮುಚ್ಬೇಕು. ಹ್ಮ್
ಟೆನ್
Moon cake.
Wow, cake Sonu, fruit cake. ಈಗ ನಮ್ಮ ತಂಗಿಯವರು ಬಂದಾರ, ಅವ್ರಿಗೆ ನಮ್ಮ ಮನೆಯನ್ನ ತೋರ್ಸೋಣ. ನಮ್ಮ ಹಳೆ ಹತ್ರ ನೋಡ್ಯಾನ, ನಮ್ಮ ತಂಗಿ ತೋರ್ಸೋಣ. ಬಾ ತಂಗಿ,
ಅವಂಗೂ ತೋರ್ಸನ್ಲ ಪಾಪ.
ನಮಗ್ ತೋರ್ಸಂಗಿಲ್ಲ.
ನಿಮ್ಗೇನ್ ತೋರ್ಸೋದಾಯ್ತಾ?
ಒಂದ್
ನಾ ಚಾ ಕುಡ್ಕೊಂತ ಬರ್ತೀನಿ.
ಬಾ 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 ತಂಗಿ ನೋಡುವ, ಇದ ನಂದು ಆಫೀಸ್ ಇದ, ಇಲ್ಲಿ ನಾ
ಹ್ಮ್
ಇದೆ ಅನ್ರಿ ಆಫೀಸ್.
ಕೆಲಸ. ಹಾ, ಇದ ಇದ ಇಲ್ಲಿ
ಏನ್ ಮಾಡುದ್ರಿ?
ಇಲ್ಲೇ ಇರ್ತನ್ರಿ. ಏನ್ ಮಾಡಿದ್ರಿ ಇಲ್ಲಿ?
ಇಲ್ಲಿ ಸುಮ್ಮ ಟೈಮ್ ಪಾಸ್ ಪಿಕ್ಚರ್ ನೋಡೋದ, ನನ್ನ ಹೆಂಡತಿಗೆ ಹೇಳೋದ ಕೆಲಸ ಮಾಡತ್ತಾನ ಅಂತೇಳಿ.
ಹೌದನ್ರಿ?
ಹಾ, ಇಲ್ಲಿ ಪಿಕ್ಚರ್ ನೋಡಕ್ಕೆ ಟಿವಿ ಇಟ್ಟೇನಿ, ಇನ್ನೊಂದ್ ಚೇರ್ ಇಲ್ಲಿ ಕೂತಿರ್ತಾನೆ ಕೆಲಸ ಮಾಡಕ್.
ಅದಕ್ಕೆ ಚೇರ್ ಅಂತಾರ,
ಹಾ, ಚೇರ್ ಅಂತಾರೆ ಇದಕ್ಕ, ಗೊತ್ತ? ಹ್ಮ್.
ಟೇಬಲ್ ಅಂತಾರ ಅಂತ ಮಾಡಿದ್ದಾರೆ.
ಏ ಇಲ್ಲ ಇಲ್ಲ ಇಲ್ಲ, ಇದೇ ನಮ್ಮ ಕುಕಿಂಗ್ ಸ್ಟುಡಿಯೋ.
ಓರಿ
ಭಾರಿ ಆಗೈತಲ್ರಿ ಇದು.
ಹಾ, ಇದೇ ನಮ್ಮ ಹಳೆಯ
ಯಾರ್
ಹಾಂ
ಮಾಡಿದ,
ಯಾರು ಮಾಡ್ತಾವ?
ತಂದೇನ್ರಿ, ಹಿಡ್ಕೋರಿ ಇಲ್ಲಿ.
ನಮ್ಮ ಕಾವ್ಯನ್ ಗಂಡ ಮಾಡಿದ್ದ.
ಬಂದೆ.
ಯಾಕ?
ಮಮ್ಮಿ ಚಪಾತಿ ಅಂದಾಗ
ಹ್ಮ್ ಬಾ ಮಮ್ಮಿ, ಇದು ನಮ್ಮ ಸ್ಟುಡಿಯೋ ನೋಡುವ. ಆಮೇಲೆ ಇಲ್ಲಿ ಹೊರಗೆ ಬಾಲ್ಕನಿ ಐತಿ
ಚಲೋ ಮಾಡ್ಯಾರ ಅವ್ರು.
ಅಲ್ಲ, ನಮ್ ಕಾವ್ಯನ್ ಗಂಡ ಮಾಡ್ಯಾನ ಇದನ್ನ.
ಹ್ಮ್ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಈ ಡಿಸೈನ್ ಒಂದ್ ಸ್ವಲ್ಪ ಚೇಂಜ್ ಆಗ್ಬೇಕಿತ್ತು.
ಏ ಅದ್ ನಾ ಸೆಲೆಕ್ಟ್ ಮಾಡೇನಿ. ಎಟ್ ಬದ್ಮಾಸ್ ಅದ ನೋಡ್ಸೋತ, ಈ ಡಿಸೈನ್ ಚೇಂಜ್ ಆಗ್ಬೇಕಿತ್ತಂತ. ಅದ್ ನನ್ ಸೆಲೆಕ್ಷನ್ ಅಲ್ಲ ಡಿಸೈನ್. ಆಮೇಲೆ ಇಲ್ಲಿ ಬಾಪಿ, ಇದು ಹೊರಗಡೆ ಗ್ಯಾಲರಿ ಐತಿ ನೋಡಿ, ಇದು ಗ್ಯಾಲರಿ ಐತಿ ಇಲ್ಲಿ. ಇದು ಕುಡಿಯೋ ನೀರು. ಇವೆಲ್ಲ ನಮ್ಮ ಶ್ವೇತಾ ಅವ್ರ ಪ್ರೀತಿಯಿಂದ ಬೆಳೆಸಿದ ಗಿಡಗಳು. ಹೆಂಗೈತ್ವಾ ಕಾವ್ಯ ನಮ್ ಸಣ್ಣ ಮನಿ?
ಸೂಪರ್ ಐತಂತ.
ಸೂಪರ್ ಐತಿ. ಸುಳ
ಹೆಂಗೈತಿ?
ಮಗಳನ್ನ ಸಾಲಿ ತಪ್ಪಿಸಿ ಮಗಳ ಜೋಡಿ ತಾನ ಹಾಡು ಅನ್ಕೊಂತ ಕೂತಾಳ. ಲೇ ಸದಾ ನೀನ ಹೋಕೆ ನರ್ಸರಿಗೆ?
In the sky.
ಆ ಪಾಪ ಕಾವ್ಯ ಬಂದಾಳ, ಕಾವ್ಯನ್ ಜೋಡಿ ಮಾತಾಡೋದ್ ಬಿಟ್ಟ.
ಅಲ್ಲ, ಅವ್ರ ಅತ್ತಿ ಈಗ ಡ್ರೆಸ್ ಹಾಕೊಂಡ ಅಂದ್ಕೂಡ್ಲೆ ಅಕ್ಕಿ ಈಗ ಫ್ರಾಕ್ ಹಾಕಿಸ್ಕೊಂಡ್ಲೆ.
ಹಾ
ನೋಡ್ರಿ ಇಲ್ಲಿ ಅವ್ರ ಮಾಮ ಫಸ್ಟ್ ಟೈಮ್ ಎತ್ಕೊಳಕತ್ತಾನಕಿ. ಗೋಣ್ ನಿಂತೈತೆ ಅಂದ್ಕೂಡ್ಲೆ ಎತ್ಕೋ,
ಏ
ಎತ್ ಎತ್ ಗೋಣ್ ನಿಂತೈತಿ,
ಅಂಜಿಕೆನ ಬರುತ್ತೆ ತಗೊಳಕ್.
ತಗ ನಿಂತೈತಿ ಗೋಣ ಹೆಗಲ್ ಮೇಲೆ ಹಾಕೋ. ನೀನ ಬಂದಿ ಮಾಮ ಅಂತಾಳಕಿ, ಹೌದಿಲ್ಲಪ್ಪ?
ಹಲೋ.
खोल तळाशी तृप्त पसरली.
ಯಾಕ್ರಿ ಅಣ್ಣ, ಯಾಕ್ರಿ ಅಕ್ಕ ಒಂದೊಂದು ತಿಂಗಳ ಹಿಂದಿನ ವ್ಲಾಗ್ಗಳನ್ನ ಈಗ ಹಾಕಕತ್ತೀರಿ ಅಂಥೇಳಿ ನೀವು ಕೇಳ್ಬೋದು. ನಾನು ನಿನ್ನೆ ಸಹಿತ ಹೇಳಿದ್ದೆ ನಿಮ್ಗೆ, ಮುಂಬರೋ ವ್ಲಾಗ್ನಾಗ ನಾ ಹೇಳ್ತೀನಿ ಯಾಕೆ ಒಂದು ತಿಂಗಳಿಂದ ವ್ಲಾಗ್ ಹಾಕಿದ್ದಿಲ್ಲ, ಯಾಕೆ ಒಂದು ತಿಂಗಳಾದ್ಮೇಲೆ ಈಗ ವ್ಲಾಗ್ ಹಾಕತ್ತೇವೆ ಅಂತೇಳಿ. ಈ ವ್ಲಾಗ್ ಒಳಗೆ ನೋಡಿದ್ರೆ ನೀವು ನಮ್ಮ ಸ್ಪರ್ಶಾಗ ಎಷ್ಟು ಆರಾಮಿಲ್ಲ ಅಂತೇಳಿ. ಪಾಪ ಅಕ್ಕಿಗೆ ಒಟ್ಟೊಟ್ಟು ಆರಾಮ ಉಳ್ದಿಲ್ಲ, ಒಂದು ತಿಂಗಳಾತು. ಅಕ್ಕಿಗೆ ಆರಾಮ ಆಕೈತಿ, ಅದಾದ್ಮೇಲೆ ಸಂಸ್ಕೃತಿಗೆ ಜ್ವರ ಬರ್ತಾವು, ಸಂಸ್ಕೃತಿಗೆ ಜ್ವರ ಬರ್ತೈತಿ, ಅದಾದ್ಮೇಲೆ ಅವ್ರ ಮಮ್ಮಿಗೆ ಜ್ವರ ಬರ್ತಾವು.
The next day.
Good morning, ಶುಭೋದಯ, ಶುಭ ಮುಂಜಾನೆ. Good morning Shwetu.
Very good morning.
Good morning Kavya.
Very good morning ಅಣ್ಣ.
Good morning Brahmendra.
Good morning.
Good morning Chumani.
Good morning ಅಪ್ಪ.
ಏನ್ ಮಾಡಕತ್ತೀರಿ?
ಏನಿಲ್ಲ.
ಹಾ, ಈಗ ಸೊ ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಬರ್ರಿ, ಈಗ ಅನ್ನಪೂರ್ಣೇಶ್ವರಿ ಗುಡಿಗೆ ಹೊಂಟೇವಿ. ಆ, ಯಾಕಪ್ಪ ಅಂತಂದ್ರ ದೇವಿ ಆಶೀರ್ವಾದ ತಗೊಂಡ್ ಬರ್ಬೇಕಂತೇಳಿ ಹೊಂಟೇವಿ. ನಡ್ರಿ ಹೋಗ್ಬರೋಣ ಅಂತ. ಅವ್ರ ಮಮ್ಮಿಗೆ ಜ್ವರ ಬಂದ್ ಹೋದ ಕೂಡ್ಲೇನ ಇಮಿಡಿಯೇಟ್ ಮತ್ತ ವಾಪಸ್ ಸ್ಪರ್ಶಾಗ್ ಜ್ವರ ಬರ್ತಾವು. ಸ್ಪರ್ಶಾಗ್ ಜ್ವರ ಬಂದ್ ಜೋರ್ ಕೆಮ್ಮ ಹತ್ತಿ ಬಿಡ್ತೈತೆ ಆಕಿಗೆ. ಸ್ಪರ್ಶಾನ್ ಕೆಮ್ಮಿಂದ ಮತ್ತ ವಾಪಸ್ ನನಗ, ಶ್ವೇತಾಗ ಮತ್ತ ಸಂಸ್ಕೃತಿಗೆ ಎಲ್ಲಾರ್ಗು ಎರಡರಿಂದ ಮೂರ್ ಸತಿ ಜ್ವರ ಬಂದ್ ಹೋತು. ಹಿಂಗಾಗಿ ನಾವು ಒಂದ್ ತಿಂಗಳಿಂದ ಒಟ್ಟೊಟ್ಟು ವ್ಲಾಗ್ ಅನ್ನೋದನ್ನ ಮಾಡೇ ಇಲ್ಲ. ಭಾಳ ಅಂದ್ರ ಭಾಳ ಪರಿಸ್ಥಿತಿ ಕೆಟ್ಟ ಬಿಟ್ಟೈತಿ ಎಲ್ಲಾರ್ದು. ಅಂತದ್ರಾಗೂ ಸಹಿತ ನಾವು ಗಣಪತಿ ಹಬ್ಬ ಮಾಡಿದ್ವಿ. ಗಣಪತಿ ಹಬ್ಬ ಟೋಟಲ್ ಹನ್ನೊಂದ್ ದಿವ್ಸ ಇರ್ತೈತಿ. ಅದ್ರಾಗು ಸ್ವಲ್ಪ ಮಾತ್ರ ನಾವು ಒಂದೇನ್ ಎರಡ್ ದಿವ್ಸ ಅಷ್ಟ ಒಂದೊಂದ್ ತಾಸ ಎರಡೆರಡ್ ತಾಸ ನಮ್ ಸಂಸ್ಕೃತಿನ ಮನ್ಯಾಗ ಬಿಟ್ಟ ನಾನು, ಸ್ಪರ್ಶ ಮತ್ ಶ್ವೇತಾ, ಬ್ರಹ್ಮೇಂದ್ರ, ಕಾವ್ಯ ಮತ್ತ ಬ್ರಹ್ಮೇಂದ್ರನ್ ಫ್ರೆಂಡ್ಸ್ ಬಂದಿದ್ರ, ಅವ್ರನ್ನೆಲ್ಲಾರ್ನು ಕರ್ಕೊಂಡ ಗಣಪತಿ ನೋಡಕ್ ಹೋಗಿ ಬಂದ್ವಿ. ಬಟ್ ಜ್ವರ ಮಾತ್ರ ಭಾಳ ಅಂದ್ರ ಭಾಳ ಕಾಡಿದು ಎಲ್ಲಾರಿಗೂ. ಈಗೂ ಸಹಿತ ನಮ್ಮ ಸ್ಪರ್ಶಾಗ ಇವತ್ತ ನಿನ್ನೆ ಆರಾಮ ಆದಂಗ ಆಗೈತಿ. ಕ್ಲೈಮೇಟ್ ಅಂತೂ ಒಟ್ಟೊಟ್ಟು ಸರಿ ಇಲ್ಲ ಹೇಳ್ಬೇಕಂದ್ರ ನಿಮಗ. ಈಗಾಗ್ಲೇ ನಿಮ್ಗೆ ಎಲ್ಲರಿಗೂ ಗುರ್ತಿದ್ದಂಗ ನಮ್ಮ belagavi ಒಳಗ ವೈರಲ್ ಜ್ವರ ಅಂತ ಬರತೈತಿ. ಒಬ್ಬರಿಗೆ ಯಾರಿಗಾರ ಮನ್ಯಾಗ ಜ್ವರ ಬಂತಂದ್ರ ಇಡೀ ಮನ್ಯಾನವ್ರಿಗೆ ಎಲ್ಲರಿಗೂ ಜ್ವರ ಬರತೈತಿ. ಕಾಲ್ಮಾನ್ ಭಾಳ ಸುಮಾರು ಐತ್ರಿ. ಯಾಕಂದ್ರ ಒಮ್ಮಿಂದ ಒಮ್ಮಕ್ಲೆ ಬಿಸಿಲು ಬೀಳ್ತೈತಿ, ಒಮ್ಮಿಂದ ಒಮ್ಮಕ್ಲೆ ಮಳಿ ಬೀಳಾಕ್ ಸ್ಟಾರ್ಟ್ ಆಕೈತಿ. ಈಗ ನೋಡ್ರಿ, ಹೋದ್ ವಾರ ಫುಲ್ ಅಂದ್ರ ಫುಲ್ ಬಿಸಿಲಿತ್ತ, ಈಗ ಮತ್ತ ಈ ವಾರ ಫುಲ್ ಅಂದ್ರ ಫುಲ್ ಜೋರ್ ಮಳಿ ಬೀಳಾತೈತಿ. ಇವತ್ ಎರಡ್ ಅಕ್ಟೋಬರ್, ಏನ್ ಹೇಳ್ಬೇಕು ನನಗಂತೂ ತಿಳಿಯವಲ್ತಾಗೈತಿ. ಕ್ಲೈಮೇಟ್ ಒಟ್ಟೊಟ್ಟು ಸರಿ ಇಲ್ಲ. ಭಾಳ ಸಣ್ಣ ಹುಡುಗರ್ನ ಸೂಕ್ಷ್ಮವಾಗಿ ನೋಡ್ಕೋರಿ. ಇನ್ ಮುಂದಿಂದ ಕಂಟಿನ್ಯೂ ವ್ಲಾಗ್ ಬರ್ತಾವ ಅಂತೇಳಿ ಲಾಸ್ಟ್ ಟೈಮ್ ಹೇಳಿದ್ನಿ. ಬಟ್ ಅದಾದ್ಮೇಲೆ ಯಾರ್ಯಾರಿಗೂ ನಮ್ಮ ಮನ್ಯಾಗ ಆರಾಮ್ ಉಳಿಲಿಲ್ಲ, ಹಿಂಗಾಗಿ ನಾವು ವ್ಲಾಗ್ ಅನ್ನ ಹಾಕಿದ್ದಿಲ್ಲ. ಅನ್ ಆಮೇಲೆ ಮತ್ತೊಂದ್ ಹೇಳ್ಬೇಕಂದ್ರ ನಮ್ಮ ಅಣ್ಣ, ವೈನಿ, ಅಪೇಕ್ಷಾ, ಆಕಾಂಕ್ಷ ಅವ್ರಿಗೂ ಆರಾಮ್ ಇದ್ದಿದ್ದಿಲ್ಲ ಪಾಪ, ಅವ್ರಿಗೂ ಜ್ವರ ಬಂದ್ ಹೋತ. ನಮ್ಮ ಪಪ್ಪಾಗುನು ಒಂದ್ ಸ್ವಲ್ಪ ಲೈಟ್ ಆಗಿ ಜ್ವರ ಬಂದಂಗ ಆಗಿತ್ತ. ಮಮ್ಮಿಗೂ ನಿನ್ನೆ ಮೊನ್ನೆ ನೆಗಡಿ ಆಗಿತ್ತು. ಒಟ್ಟೊಟ್ಟು ಕ್ಲೈಮೇಟ್ ಅಂತೂ ಸರಿನೇ ಇಲ್ರಿ. ಸೊ ಎಲ್ಲಾರು ಜೋಪಾನಾಗಿರ್ರಿ. ಇನ್ ಮುಂದಿಂದ ನಾ ಪ್ರಾಮಿಸ್ ಮಾಡ್ತೇನೆ ನಿಮಗ ಕಂಟಿನ್ಯೂಸ್ ಆಗಿ ಲಾಗ್ ಅನ್ನ ಹಾಕ್ತೇನೆ ಅಂತೇಳಿ.
ನನಗಂತೂ ಪರ್ಸ್ನಲಿ ಭಾಳ ಬೇಜಾರತ್ತೆ. ಯಾಕಂದ್ರೆ ಮದುವೆ ಆದಮೇಲೆ ಫಸ್ಟ್ ಟೈಮ್ ನಮ್ಮ ತಮ್ಮ ಮತ್ತು ಕಾವ್ಯ ಇಬ್ಬರು ಬಂದಿದ್ರು. ಅವ್ರನ್ನ ಕರ್ಕೊಂಡು ಸರಿಯಾಗಿ ನಮ್ಗೆ ತಿರ್ಗ್ಯಾಡೋಕ್ಕಾಗಲೇ ಇಲ್ಲ. ಯಾಕಂದ್ರೆ ಯಾರಿಗೂ ಆರಾಮ್ ಇದ್ದಿದ್ದೇ ಇಲ್ಲ. ಹಾಗಾಗಿ ಹೊರಗೆ ಕರ್ಕೊಂಡು ತಿರ್ಗಾಡೇ ಇಲ್ಲ. ಭಾಳ ಅಂದ್ರೆ ಭಾಳ ಬೇಜಾರಾತ್ ನನಗೆ.
ನಡ್ರಿ ಹಂಗಿತ್ತಂದ್ರೆ ಈ ವ್ಲಾಗ್ನಾಗ ಇನ್ನೂ ಏನೇನಾಗೈತೆ ಅನ್ನೋದನ್ನ ನೋಡ್ಕೊಂಡ್ ಬರೋಣಂತ.
ನೋಡ್ರಿ ಇಲ್ಲೇ ಒನ್ ಟೂ
ನೋಡ್ರಿ, ಟೂ ಎದ್ ನಿಂತ್ ಕುಡಿತಾ ಏನಕ್ಕೆ? ಎದ್ ನಿಂದಪ್ಪ, ಎದ್ ನಿಂದ.
ಟೂ ತಡ್ ನೋಡ್ರಿ ಎಷ್ಟ್ ಚಂದ ಅಕ್ಕಿ ಕೆಮ್ಮು ಬಂದ್ರ ಕೈ ಹಿಡ್ಕೊಂಡ್ ಕೆಮ್ತಾಳ ಪಾಪ.
ನಿಮ್ಗೆ ಯಾರಿಗೂ ಕೆಮ್ಮಾಗ ಬರಂಗಿಲ್ಲ.
ಈಗ ನೋಡ್ರಿ ಔಷಧ ಹೆಂಗ್ ಕುಡಿತಾಳ.
ಟೋಪಿ ಟೋಪಿ. ಏನ್ ಮಾಡತ್ತೀರೋ ಇಬ್ರು?
ಹಾ, ಅರಿವಿ ಹೋಗಿದ್ ನೋಡಾಕತ್ತೀವಿ.
ಏನ್ ಮಾಡ ಯಾವತ್ತರ ಹಿಂಗ್ ಮಮ್ಮಿ ಮುಂದ್ ಕೂತ್ ನೋಡಾಕತ್ತಿದ್ದೇನೆ, ಮಮ್ಮಿ ಹೆಂಗ ಅರ್ಬಿ ಹೋಗಿತ್ತಿ ಅಂತೇಳಿ.
ವಾಷಿಂಗ್ ಮಿಷಿನ್ ನೋಡಾಕತ್ತೀವಿ. ಈಗ ಯಾಕಿತ್ತು ಅವ್ರ ಅಪ್ಪನ ಕಡೆಯಿಂದ ಕೊಡ್ಸ್ಕೊಂಡ್ ಬರ್ತಾ ಅಂತ ಅದಕ್ಕ ಎಲ್ಲಾ ಫ್ಯೂಚರ್ ಹೇಳ್ಕೊಡಾಕತ್ತೀನಿ.
ಓಕೆ ಓಕೆ, ಟ್ಯಾಗ್ ಮಾಡ್ತೇನೆ ತಗೋ ಅವ್ರ ಅಪ್ಪಾಜಿಗುನು. ಶ್ವೇತಾ, ಏನ್ ಮಾಡತ್ತೀರಿ?
ಹಾ, ಏನಿಲ್ಲ, ವಿಶಾಲ್ ಮಾರ್ಟಿಗೆ ಬಂದೇವ್ ನೋಡ್ರಿ, ಹಂಗ ಶಾಪಿಂಗ್ ಮಾಡಕ್.
ಏನ್ ಮಾಡತ್ತೀರಿ? ಹ್ಮ್ ಹ್ಮ್ ಅಲ್ಲಿ ಹಾಡು ಜೋರ್ ಹಚ್ಚಾರೆ.
ಹೌದು, ಕಾಪಿ ಕಾಪಿ ರೇಟ್ ಬರ್ತೈತಿ.
ನೀವು ಜೋರಾಗಿ ಮಾತಾಡ್ಲಿಕ್ಕಂದ್ರ ಅದ ಅದ ಕೇಳಿಸ್ತೈತಿ, ಆಮೇಲೆ ನಿಮ್ ಮಾತಾ ಕೇಳಂಗಿಲ್ಲ, ಬರೀ ಕಾಪಿ ರೇಟ್ ಬರ್ತೈತಿ ನೋಡು.
ನೋಡೋಣ ತಡ್ರಿ.
ಕಾವ್ಯಾಂದು ಶಾಪಿಂಗ್ ಏನ?
ಇದನ್ ತಗೊಳಿಲ್ಲ ಒಂದ್ ಟಾಪ್.
ನೋಡ್ರಿ ಇಲ್ಲಿ ನಾವೀಗ ವಿಶಾಲ್ ಮಾರ್ಟ್ನಾಗ ಶಾಪಿಂಗ್ ಮಾಡ್ಕೊಂಡು ಇಲ್ಲಿ ಮೋಮೋಸ್ ತಿನ್ನಾಕ ಬಂದೇವು. ಗೊಮಟೇಶ್ ಮುಂದೆ ನನ್ನ ಫ್ರೆಂಡ್ ಅಂಗಡಿಗೆ ಬಂದೇವಿ. ಮೋಮೋಸ್ ತಿನ್ನೋನ್ ಬರ್ರಿ. Cheese corn pizza.
ಹಾ,
ನೋಡ್ರಿ ಇಲ್ಲಿ ಮತ್ತೊಂದು ಪಿಜ್ಜಾ ಬಂತು. Yes, let's come on. ನಮ್ ಸಂಸ್ಕೃತಿ ಸುಮ್ಮ ಆಗವಾಳ ಅಂತೇಳಿ ಅವ್ರ ಅಕ್ಕಗಳು ಇಬ್ರು ಮುಂದ್ ನಿಂತ ತಾತೈ ತಾತೈ ಮಾಡಾತಾರ ನೋಡ್ರಿ. ಆ ಅಂತೇಳಿ ಒದ್ರಾತತ.
ಏನಾತಂದ್ರಿ? ಯಾಕೆ ಜ್ವರ ಬಂದೈತಿ?
ಒಂದು
ಭಾಳ ಐತಿ ಜ್ವರ.
ಹ್ಮ್
ದವಾಖಾನಿಗೆ ಹೋಗ್ಬರೋಣ ನಡ್ರಿ.
ಬರ್ತೈತಿ.
ಅದಕ್ಕೆ ಹೋಗಿ ಬರೋಣ ಎದ್ದೇಳಂದು.
ಹ್ಮ್
ತಮ್ಮ ನೀನು ಹೋಗ್ಬರ್ರಿ. ಟೈಮ್ ನೋಡ್ರಿ ಹನ್ನೊಂದು ಮೂವತ್ತೆಂಟು ಆಗೈತಿ. ನಮ್ಮ ಸ್ಪರ್ಶ ಅವರು ಅವ್ರ ತಂಗಿನ ಮನ್ಗಸಾಕತ್ತಾರ. ಮನ್ಗಸಾತಿ ಅಪ್ಪು ತಂಗಿನ? Very good girl.
ಮತ್ತೆ ಯಾರು ತಂಗಿನ ತಮ್ಮನೆ.
ಎರಡೂ ಎಲ್ಲಿ ತಮ್ಮ?
ತಮ್ಮಿ
ಯಾರ ತಮ್ಮಿ ಎಲ್ಲೈತಿ?
ತಮ್ಮಿ ತಮ್ಮಿ ಅವರಮ್ಮಗೆ.
ಹ್ಞೂ ಹೌದಾ? ಹ್ಞೂ, ನಿನ್ನ ಕಡೆ ಐತೆನಾ? ತಂಗಿ ಮಕ್ಕೊಂಡ್ಲು ಪಾಪ, ನಾನೇನು ಮನ್ಗಿಸ್ತೇನೆ.
ಮಲಗಿಸಿ.
ಹ್ಞೂ ತಡಿ, ಇದನ್ನು ಜೋಳ್ಗೆ ಸರಿಯಾಗಿ ಮಾಡೋಣ. ನೋಡ್ರಿ ನಮ್ಮ ಸ್ಪರ್ಶಾಗ ಇನ್ನಾದ್ರೂ ಕೆಮ್ಮು ಕಡಿಮೆ ಆಗೋಲ್ತು. ಸಾವಕಾಶ ತಗೋ, ಸಾವಕಾಶ. Very good.
ಹ್ಮ್, ಎತ್ತ.
ಕುಂತ ಹೇಳಕ್ ಬರ್ತೈತನ?
ಹಾ, ಕೂತ್ಕೋ, ಕರೆಕ್ಟ್ ಕೂತ್ಕೋ.
ಯಾವ್ದು ನೆನ್ಪಿ ಆಗುತ್ತ?
ಯಾರ್ ನಿಂದ್ರ ಕೆಳಗ್ ನಿಂದ್ರ ಕೆಳಗ
ಕೆಳಗ್ ಕೂತ್ಕೊ, ಕೆಳಗೆ.
ಕೆಳಗ್ ನಿಂದ್ರ.
ಹಾ ನಿಂದ್ರ ಸರಿ.
ಸರಿ, ಬೇಡ ಬೇಡ ತೋಡಿ ಕಾಳಿಗಕ್ಕಿ
ಬಿದ್ದಿಯವ ಬಿದ್ರು ಬಿದ್ದನ.
ಕೆಳಗ್ ಕೂತ್ಕೊಲೆ.
ಅಂಟಿಗೆ ಅರಸ
ನಂಗೆ ಕೆಳಗ್ ಬರಲ್ಲ.
ನಾ ಇದ್ನ ಹಿಡ್ಕೊಂತೀನ.
ಏಯ್ ಹಂಗ ಹಂಗ ಕೆಳಗ್ ಕುಂತ ಯಾಕೆ ಬರ್ತೈತನ?
ಹ್ಮ್ ಎತ್ತ ಈ ಮ್ಯಾಗ ನಿಂದ್ರಸತ್ಲೆ.
ಕುಂತ ಬಿಡ್ತಾಳ ಆತ. ಸಗಿ.
ಹತ್ತ ಬ್ರಹ್ಮೇಂದ್ರ.
ಅಕ್ಕಿ ಎತ್ತ ಉಂಗ ಆತಂದ್ರ ಮತ್ತೆ ಇನ್ನೊಂದು ಪುಟ್ಟಿ ಹಿಡ್ಕೊಂಡಲ್ಲಿ ಇಡ್ಬೇಕಾಗಿತ್ತು ನಾವು.
ಛೀ, ಛೀ, ಛೀ. ಏನ್ರಿ ಶ್ವೇತಾ ಮೇಡಮ, ಎಲ್ ಬಂದ್ರಿ? ತಮ್ಮನ್ನ ಮತ್ತ ನಮ್ ತಂಗಿನ ಕರ್ಕೊಂಡ
ಇದ್ಯಾವ್ದು ದೇಸಿ ದಾಬಾ? ಅದ ಹೆಸರು ನೋಡಾತೇನೆ.
ದೇಸಿದವಾಗ ಬಂದ್ರಿ? ಹಾ,
ಟಿ ಇ ಎಸ್ ಐತಿ, ಎಸ್ ಹಾರೇ ಬಿಟ್ಟೈತಿ,
ಎಸ್ ಲೈಟ್ ಹೋಗೈತ ಅದ್ರದ್ದು.
ಲೈಟ್ ಹೋಗೈತಿ. ಅದಕ್ಕ ಅದು ಓದಾಕ ಬರುವಲ್ತ. ಬರ್ರಿ ಒಳಗ್ ಹೋಗೋಣ.
ಇದೇನ್ ಸಣ್ಣ ಪಾಪನ್ ಕರ್ಕೊಂಡ್ ಬಂದಾರನ?
ಸಾಂದ ಮನ್ಯಾಗ ದೊಡ್ಡ ನಮ್ ಕಡೆ ಕರ್ಕೊಂಡ್ ಬಂದೇವಿ ಮಕ್ಕೋತ.
ದೊಡ್ಡದನ್ ಮಕ್ಕೊಂತ? ಓಕೆ ಓಕೆ, ಬರ್ರಿ ಬರ್ರಿ.
ಹೋಗು
ಶ್ವೇತಾ, ಏನ್ ಆರ್ಡರ್ ಮಾಡಿದ್ರಿ?
ಬರ್ರಿ. ಇಲ್ಲಿ ನೋಡ್ರಿ, ಆಲ್ರೆಡಿ ಬಂದೈತಿ. ಇನ್ನೇನ್ ತಿನ್ನೋದಷ್ಟೇ ಬಾಕಿ.
ಏನಿಲ್ಲ ಇಲ್ಲಲ್ಲ ಅಲ್ಲೇ.
ಇನ್ವಿಸಿಬಲ್ ಡಿಶ್ ಐತದ.
ಹಾ, ಏನ
ಹಾ, ಕಣ್ಣಿಗೆ ಕಾಣ್ಸಂಗಿಲ್ಲ, ಬಟ್ ತಿನ್ನೋದದ.
ಇದ ತಿನ್ ನೋಡೋಣ, ಹೆಂಗ್ ತಿಂತಿ?
ಫುಲ್ ಬಿಸಿ ಬಿಸಿ ಐತಿ.
ಬಿಸಿ ಐತಿ? ಹಾ, ಅಷ್ಟ್ ಬಿಸಿ ಐತಿ.
ಹೊಗೆ ಕಾಣಿಸ್ಬತ್ ನಿಮ್ಗೆ, ಅದು ಕಾಣಿಸಂಗಿಲ್ಲಲ್ಲ, ಇನ್ವಿಸಿಬಲ್ ಹೊಗೆ.
ಹಾ ಹಾ ಹಾ, ಹೊಗೆ ಅಷ್ಟ ಕಾಣತ್ತೇನ ಅದ್ರದ್ದು. ಓಕೆ. ನೋಡ್ರಿ ಇಲ್ಲೇ ನಮ್ಮ ಶ್ವೇತಾ ಅವರು ಮಷ್ಕರಿ ಮಾಡ್ಕೋತ ಮಾಡ್ಕೊಂತ ಈ ವ್ಲಾಗ್ ಅನ್ನ ಇಲ್ಲೇ ಎಂಡ್ ಮಾಡಿದ್ರು. ನೆಕ್ಸ್ಟ್ ಡೇ ಅಂದ್ರ ಸೆಪ್ಟೆಂಬರ್ ಹತ್ತಕ್ಕ ನಮ್ ಬ್ರಹ್ಮೇಂದ್ರ ಮತ್ ನಮ್ ಕಾವ್ಯ ಅವರು ವಾಪಸ್ ಬಾದಾಮಿಗೆ ಹೋಗ್ತಾರ. ಅದಾದ್ಮೇಲೆ ಸಹಿತ ಮತ್ತ ಸ್ಪರ್ಶಾಗ ಸಂಸ್ಕೃತಿಗೆ ಆರಾಮ್ ಉಳಿಲಿಲ್ಲ ಅಂತ ಹೇಳಿದ್ನಿ ನಿಮಗ. ಸೊ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡಾಕತ್ತೀವಿ ನಾವು. ಮತ್ತ ನಾಳೆ ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗ ಸಿಗುನಂತ. ನಿಮ್ಮ ಕೃಪಾ ಕಟಾಕ್ಷ ಆಶೀರ್ವಾದದಿಂದ ನಮಗೀಗ ಎಲ್ಲರಿಗೂ ಆರಾಮಾಗೈತಿ. ಇನ್ ಮುಂದ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕ್ತೇನೆ ಅಂತ ಹೇಳ್ತಾ ಈ ವ್ಲಾಗ್ ಅನ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಇಂಥದ ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗ ಸಿಗುನಂತ. ಜಗಜ್ಯೋತಿ ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಓಂ ನಮಃ ಶಿವಾಯ.